Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಐದುವರೆಗೆ ಎದ್ಬಿಟ್ಟಿದ್ದೀನಿ. ಇವತ್ತು ಹೊರಗಡೆ ಹೋಗಬೇಕು ಫ್ರೆಂಡ್ಸ್. ನಿನ್ನೆ ನಾನು ಸಸ್ಪೆನ್ಸ್ ಸಸ್ಪೆನ್ಸ್ ಅಂತ ಹೇಳಿದಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನೆನ್ನೆಯಿಂದ ಎಷ್ಟೊಂದು ಪ್ರಿಪ್ರೇಷನು. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಬಾಗಿಲು ನೀರು ಹಾಕ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ರೆಡಿ ಆಗಿಬಿಡ್ತೀನಿ ಫ್ರೆಂಡ್ಸ್. ರಾತ್ರಿನೇ ಇದು ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಇಟ್ಕೊಂಡಿದ್ದೀನಿ. ಇವತ್ತು ಬಿಸಿನೀರಿಲ್ಲ friends, only coffee friends. Tom ಪಾಲಿನ ಸ್ವಲ್ಪ ಹಾಲು ಮಿಕ್ಸ್ ಇಟ್ಕೊಂಡಿದ್ದೆ, ಕಾಲು ಲೀಟ್ರಲ್ಲಿ ಕಾಲು. ಐದೂವರೆ ಫ್ರೆಂಡ್ಸ್ ಈಗ ಟೈಮು. ಇಲ್ಲಿ ಆಗಲೇ ಬಂದು ಹಾಜರಾಗೋನೆ ಕಿಚನಲ್ಲಿ. ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಅನ್ನನೂ ಆಗ್ತಾ ಇರ್ತಿದೆ. ಅಷ್ಟರಲ್ಲಿ ನಾನು ನೀರೆಲ್ಲ ಹಚ್ಬಿಟ್ಟು ಬಂದ್ಬಿಡ್ತೀನಿ. ನಡೀಲ್ಲ ಆಚೆ, ಅಷ್ಟೇ ಬಿಸ್ಕೆಟ್ ನಡಿ. ಟಾಮುಗೈತೆ ಅಷ್ಟೇ, ಅವನಿಗೆರಡು ಬೇಡವಾ ಪಾಪ. ತಗೋ ಮಗನೇ. ವಾವ್, ಮಾರ್ನಿಂಗ್ ವ್ಯೂ ಸೂಪರ್ ಆಗೈತೆ, ನೋಡೇ ಇರಲಿಲ್ಲ ಇಷ್ಟು ವರ್ಷ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಒಲೆ ಹಚ್ಚಿರೋದು ಇಷ್ಟು ಜೋರಾಗಿ ಉರಿತಾ ಇರೋದು. ಒಲೆನೇ ಹಚ್ಚಿದ್ದೀನೋ ಇಲ್ಲ ಊರನ್ನೇ ಹಚ್ತಾ ಇದ್ದೀನೋ ಗೊತ್ತಾಗ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗೋದು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಒಬ್ಬೊಬ್ಬ ಎಂಟಿ ಮನೆ ಕೆಲಸ ಮಾಡ್ತಿದ್ರೆ ಹೆಲ್ಪ್ ಮಾಡೋದು ಬಿಟ್ಟು ಇಬ್ರು ಮೊಬೈಲ್ ನೋಡ್ಕೊಂಡು ಮಲಗಿದ್ದೀರೇನು? ಏನಟಮ್ಮ ಅಲ್ಲಿ ಚೋಟು ನನ್ನ ಜೊತೆನೇ ಅವನೇ. ಬಿಸ್ಕೆಟ್ ತಿಂದ್ಮೇಲೆ ಮುಗೀತು ಅವನಿಗೂ ನನ್ನ ಸಂಬಂಧ. ಇಷ್ಟೊತ್ತು ನಾನು ನೋಡಿದ್ದು ಭ್ರಮೇನ, ನನ್ನ ಗಂಡ ಎದ್ದೇ ಇಲ್ವಾ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಿಂಗೆ ಅನ್ಸೋದು ಫ್ರೆಂಡ್ಸ್ ನನಗೆ, ನನ್ನ ಗಂಡ ಮಾಡೋ ಆ್ಯಕ್ಟಿಂಗ್ಗೆ.
ಏನೋ ಕಂದಲೇ, ಏನೋ ಏನೋ ಏನೋ.
ಒಂದೇ ಒಂದು cup coffee friends, mind full relax. ಇವಾಗ ಕಾಫಿ ಕಾಯ್ದು ಕಾಯ್ದು ಒಂದು ಗ್ಲಾಸ್ ಆಗೈತಾ ಅರ್ಧ ಗ್ಲಾಸ್ ಆಗೈತಾ ಗೊತ್ತಿಲ್ಲ. ಅಪ್ಪ ಸದ್ಯ ಒಂದು ಗ್ಲಾಸ್ ಆಯಿತು. ಇಬ್ಬರು ಫಿಫ್ಟಿ ಫಿಫ್ಟಿ ಶೇರ್ ಮಾಡ್ಕೊಳಕ್ಕೆ ಫ್ರೆಂಡ್ಸ್.
ಬಿಸಿ ಬಿಸಿ coffee coffee Bru coffee coffee. ನೀರು. ಓ, ಈ ಸಂಪ್ರದಾಯ ಬೇರೆ ಇದೆಯಾ? ನೀರು ಕುಡ್ಬಿಟ್ಟು ಕಾಫಿ ಕುಡಿಯೋದು.
ಹೇಗೆ
ಹಿಂದೆ ಇಸ್ಕೊ ಹೋಗ್ಲಿ, ನೀರು ತರ್ತೀನಿ.
ಪಿಟ್ಟೆ ಹೆಜ್ಜೆ ಅವ್ರದ್ದು.
ಪಿಟ್ಟೆ ಹೆಜ್ಜೆ ನೋಡಿ ಫ್ರೆಂಡ್ಸ್, ಹೆಜ್ಜೆನೂ ಹಂಗಿಸ್ತೈತೆ ಫ್ರೆಂಡ್ಸ್. ರಾತ್ರಿ ನಾನು ಮಾಡಿದ ನೈಲ್ ಆರ್ಟು ಸೊ ಬ್ಯೂಟಿಫುಲ್ಲ, ಆದರೆ ನಮ್ಮ ಕೈಲೆಲ್ಲ ಇರೋಲ್ಲ ಫ್ರೆಂಡ್ಸ್ ಇದು. ನಾವು ವೆರಿ ವೆರಿ ಬ್ಯುಸಿ ಪರ್ಸನ್ಸು. ನಾನು ಕಾಫಿ ಕುಡಿದು ಈ ಥರ ಹೊಸ್ಲಿಗೆ ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡೆ. ಬಾಗಿಲ ಹತ್ರ ಬರೋಷ್ಟರಲ್ಲಿ ಚಿಕ್ಕ ರಂಗೋಲಿನೇ ದೊಡ್ಡ ದೊಡ್ಡದಾಗಿ ಡಿಸೈನ್ ಮಾಡ್ಕೊಂಡು ಹೋಗೋಣ, ಬೇಗ ಆಗ್ತೈತೆ ಟೈಮ್ ಆಗಿರೋ ಟೈಮಲ್ಲಿ ಅಂತ ಅಂದ್ಬಿಟ್ಟು. ಇದು ಏಳರಿಂದ ಒಂದು ಬರ್ತಿತ್ತಲ್ಲ ಫ್ರೆಂಡ್ಸ್ ಸುತ್ತು ರಂಗೋಲಿ, ಅದನ್ನು ಹಾಕ್ಕೊಂಡು ಸುತ್ತ ಈ ಥರ ಸುತ್ತಿ ಸುತ್ತಿ ಹಾಕ್ಕೋಬೇಕು. ನಾನು ಹಾಕಕ್ಕೆ ಹೋಗಿದ್ದೆ ಬೇರೆ ಡಿಸೈನು, ಅಲ್ಲಿ ಕುತ್ಕೊಂಡ್ಮೇಲೆ ಮರ್ತೋಯ್ತು ಆ ಡಿಸೈನು. ಬುಕ್ ಕೈಯಲ್ಲಿ ಇಟ್ಕೊಂಡು ಹಾಕಿದ್ರೆ ಕರೆಕ್ಟಾಗಿ ಹಾಕ್ಬಿಡ್ತೀನಿ. ಹಳೆ ರಂಗೋಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಮರ್ತೋಗ್ಬಿಟ್ಟು ಈ ಪರಿಸ್ಥಿತಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಈ ಥರ ಈಗ ಹಾಕ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಸುತ್ತು ಎರಡು ಕಡೆ ಮಾತ್ರ ಸುತ್ತ ಹಾಕಬೇಕು, ಇನ್ನೊಂದು ಕಡೆ ಹಂಗೆ ಕವರ್ ಮಾಡ್ಕೋಬೇಕು. ಅದು ಇನ್ನೊಂದು ದಿನ ಹಾಕ್ತೀನಿ ಫ್ರೆಂಡ್ಸ್, ನಾನು ಹೇಳಿದ್ರೂ ಅರ್ಥ ಆಗಲ್ಲ, ಯಾಕಂದರೆ ಇದೊಂಥರ ತಲೆನೋವು ರಂಗೋಲಿ, ಅದಕ್ಕೋಸ್ಕರ ಈ ಥರ ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೇಕಲ್ಲ ಈ ರಂಗೋಲಿನ ಅಂದ್ಬಿಟ್ಟು ನನ್ನ ಸೈಡಲ್ಲಿ ಒಂದು ಡಿಸೈನ್ ಮಾಡ್ತೀನಲ್ಲ ಫ್ರೆಂಡ್ಸ್, ಮೂರು ಚುಕ್ಕಿ ಇಟ್ಬಿಟ್ಟು ಈ ಥರ ಡಿಸೈನ್ ಮಾಡ್ಕೊಂಡೋದೆ. ಒಂದೇ ಥರ ಇರ್ತೈತೆ, ಎಲ್ಲ ಜಾಯಿಂಟ್ ಮಾಡಿದ್ರೆ ಒಂದೇ ಥರ ರಂಗೋಲಿನೇ ಅನ್ಕೋಬೇಕು. ಚುಕ್ಕಿ ಇಟ್ಬಿಟ್ಟು ಒಂದೇ ಸಲ ಹಾಕಿರ್ಬೋದು ಅಂತ ಕನ್ಫ್ಯೂಸ್ ಆಗಬೇಕಾ, ಆ ಥರ ಇರ್ತೈತೆ. ನೋಡಿದ್ರೆ ಬೇರೆ ಬೇರೆ ಹಾಕಿರೋದು, ದೊಡ್ಡದಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇಷ್ಟು ಹಾಕಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಸೈಡ್ಗಳಲ್ಲಿ ಡಿಸೈನ್ ಮಾಡಿಕೊಂಡೆ, ಶಂಖ ಹಾಕ್ಬಿಟ್ಟು ಕವರಿಂಗ್ ಮಾಡ್ಕೊಳ್ಳೋ ಥರ. ಹಿಂಗೆ ಫ್ರೆಂಡ್ಸ್, ಚಿಕ್ಕ ರಂಗೋಲಿ ಆಗೋಯ್ತಪ್ಪ ಅಂತ ಬೇಜಾರು ಮಾಡ್ಕೋಬಾರ್ದು. ಚಿಕ್ಕ ರಂಗೋಲಿಯಿಂದ ದೊಡ್ಡ ರಂಗೋಲಿ ಮಾಡ್ಕೊಳ್ತಾ ಹೋಗ್ಬೇಕು. ನಮ್ಮಲ್ಲಿರೋ ಟ್ಯಾಲೆಂಟ್ ಎಲ್ಲ ರಂಗೋಲಿಲೇ ಹಾಕ್ಬಿಡ್ಬೇಕು ನಾವು, ಅವಾಗ ದೊಡ್ಡದಾಗ್ತೈತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅದೇನೋ ಗೊತ್ತಿಲ್ಲ, ಎಷ್ಟೇ ರಂಗೋಲಿ ಹಾಕಿದ್ರೂ ಈ ಥರ ಸುತ್ತು ರಂಗೋಲಿ ಲಕ್ಷಣ ಕೊಟ್ಟಷ್ಟು ಬೇರೆ ರಂಗೋಲಿ ಕೊಡೋದೇ ಇಲ್ಲ. ಸಿಂಪಲ್ ಆಗಿದ್ರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತವೆ. ತುಳಸಿ ಗಿಡಕ್ಕೂ ಕಟ್ಟೆಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಇಲ್ಲೂ ಸೈಡಲ್ಲಿ ಹಾಕಿದ್ನಲ್ಲ ಈಗ ರಂಗೋಲಿಗೆ, ಅದನ್ನೇ ಹಾಕ್ಬಿಡೋಣ, ಸಿಂಪಲಾಗಿ ಬೇಗ ಮುಗ್ದೋಗ್ತೈತೆ ಅಂತ ಅಂದ್ಬಿಟ್ಟು ಶಂಖ ಹಾಕ್ಬಿಟ್ಟು ಅದಕ್ಕೆ ದಳಗಳು ಬರೆದ್ಬಿಟ್ಟು ಆ ಕಡೆ ಈ ಕಡೆನೂ ಶಂಖ ಹಾಕ್ಬಿಟ್ಟು ದಳ ಬರೆದ್ಬಿಟ್ಟೆ. ಏನು ನೆನಪಾಗ್ತಿತ್ತೋ ತುಳಸಿ ಗಿಡದ ಮೇಲೆ ಮುಂದೆ ಕುತ್ಕೊಂಡಾಗ ಆ ರಂಗೋಲಿ ಹಾಕ್ತಾ ಇರೋದೆ ಫ್ರೆಂಡ್ಸ್. ಮುಂದೆ ಪ್ಲ್ಯಾನ್ ಗೀನು ಸ್ಕೆಚ್ಚು ಸ್ಕೀಮು ಏನೂ ಇಲ್ಲ, ಆ ತಕ್ಷಣಕ್ಕೆ ನೆನಪು ಬಂದಿದ್ದು ಹಾಕ್ತಾ ಇರಬೇಕು. ಅನ್ನ ರೆಡಿ ಆಗಿದೆ ಫ್ರೆಂಡ್ಸ್, ಗೊಜ್ಜು ಕಲಸಿ ಇಟ್ಬಿಡ್ತೀನಿ. ಆಮೇಲೆ ಪಾತ್ರೆ ತೊಳ್ಕೊಂಡು ಫ್ರೆಶ್ ಆಗ್ಬಿಟ್ಟು ಬರೋದು. ಗಂಡಪ್ಪ ಸರಿ ಸರಿ ಮಲ್ಕೊಂಡು ಸ್ವಲ್ಪ ಹೊತ್ತು, ಇನ್ನು ಆರೂವರೆ. ನಾನು ಪಾತ್ರೆ ತೊಳ್ಕೊಂಡು ಬರೋಷ್ಟರಲ್ಲಿ ಎದ್ದೋಳು ಸಾಕು. ಗೊಜ್ಜು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಪಾತ್ರೆ ಬಿಸಿ ಹಾಕಬೇಕು. ಪುಳಿಯೋಗರೆ ಗೊಜ್ಜು ಏನು ಫ್ರೆಂಡ್ಸ್, ಬಿಸಿ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಎರಡು ದಿನ ಆದರೂ ಇಟ್ಕೊಂಡು ತಿನ್ಬೋದು. ನಿಂಬೆ ಹುಳಿ, ನಿಂಬೆ ಹುಳಿ ಹುಣಸೆ ಹುಳಿ ಎರಡು ಕನ್ಫ್ಯೂಸನ್. ಹುಣಸೆ ಹುಳಿ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಆ ಐಟಮ್ಗಳು ಬೇಗ ಕೆಡಲ್ಲ. ಹುಳಿ ಸಾರಾಗಲಿ, ಪುಳಿಯೋಗರೆ ಆಗಲಿ, ಚಿತ್ರಾನ್ನ ಆಗಲಿ ಎರಡು ದಿನ ಇಡ್ಬೋದು. ಗೊಜ್ಜುಗಳು ಫ್ರೆಂಡ್ಸ್ ಅನ್ನಕ್ಕೆ ಮಿಕ್ಸ್ ಮಾಡಿಟ್ರೆ ಇರಲ್ಲ. ಪುಳಿಯೋಗರೆ ವಿತ್ ಕಡಲೆ ಬೀಜ ಚಟ್ನಿ Super combination friends. ರಾತ್ರಿನೇ ಪುಳಿಯೋಗರೆ ಗೊಜ್ಜು ಮಾಡಿಟ್ಕೊಂಡಿದ್ದು ಸಿಕ್ಕಾಪಟ್ಟೆ ಒಳ್ಳೇದಾಯಿತು. ಈಗ ಪಟ ಪಟ ಅಂತ ಕೆಲಸ ಆಗೋಯ್ತು. ಅದಕ್ಕೆ ಗೊಜ್ಜನ್ನ ಒಂದು ಸ್ವಲ್ಪ ಸೈಡ್ಗೆ ತಿಟ್ಕೊಂಡು ಮಿಕ್ಕಿರೋದಕ್ಕೆ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಅನ್ನ ಆಗಿರೋದ್ರಿಂದ ಸ್ವಲ್ಪ ಮುದ್ದೆ ಮುದ್ದೆ ಆಗ್ತೈತೆ ರೇಷನ್ ಅಕ್ಕಿ, ಆಮೇಲೆ ಆಮೇಲೆ ಸರಿ ಹೋಗ್ತೈತೆ ಫ್ರೆಂಡ್ಸ್. ತಿನ್ನಕ್ಕೆ ಚೆನ್ನಾಗಿರ್ತೈತೆ, ಟೇಸ್ಟಾಗಿರ್ತೈತಾ, ಅಷ್ಟು ಸಾಕು. ಸೈಡಲ್ಲಿ ಹಂಗೆ ಕಡಲೆ ಬೀಜನೂ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಚಟ್ನಿಗೆ ಪುಳಿಯೋಗರೆಗೆ ಬೆಸ್ಟ್ ಕಾಂಬಿನೇಷನ್ನು, ಸೂಪರ್ ಡೂಪರ್ ಆಗಿರ್ತೈತೆ ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ನನಗೆ ಶಿವಾಗೆ ಬಜ್ಜಿ ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಈಗೇನೋ ಬಿಸಿ ಬಿಸಿಯಲ್ಲಿ ತಿನ್ಬಿಡ್ತೈತೆ ಪುಳಿಯೋಗರೆ. ಮಧ್ಯಾಹ್ನಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ನುಂಗಕ್ಕೂ ಆಗಲ್ಲ, ಅವಾಗ ಸೈಡ್ಗೆ ಏನಾದರೂ ಇದ್ದರೆ ತಿನ್ಕೋತೈತೆ ಅಂದ್ಬಿಟ್ಟು ಬಜ್ಜಿಗೂ ಕಲಸಿಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಒಂದಿನ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರೋಕ್ಕೆ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಟ್ರಿಪ್ಗೆ ಹೋಗೋ ಫೀಲ್ ನಂದು. ಗಂಡನಿಗೆ ಅಡುಗೆ ಅದು ಇದೆಲ್ಲ ಮಾಡಿಟ್ಬಿಟ್ಟು ಹೋಗೋದು ಏನೋ ಒಂಥರ ಖುಷಿ ಫ್ರೆಂಡ್ಸ್. ಇದೆಲ್ಲ ಇಷ್ಟೆಲ್ಲ ಮಾಡಿಬಿಟ್ಟು ಬಿಡ್ದಿರಾ ಹೋಗ್ಬಿಟ್ಟೆ ಅಂತ ಅಂದ್ಕೊಳ್ಳಿ, ಒಂಥರ ಮನ್ಸಲ್ಲಿ ಕೊರಗ್ತಾ ಇರ್ತಿದೆ, ಏನು ತಿಂತೋ ಏನು ಬಿಡ್ತೋ ಅನಿಸ್ತಾ ಇರ್ತೈತೆ. ಹೋಟ್ಲಲ್ಲಿ ತಿನ್ಕೋ ಅಂತ ಹೇಳೋಣಂದ್ರು ಅದು ಸಹ ಬಾಯಲ್ಲಿ ಬರಲ್ಲ ನನಗೆ. ಹೋಟ್ಲಲ್ಲಿ ತಿನ್ಬಿಟ್ಟು ಒನ್ ಅವರ್ಗೆ ಅದು ಆ ಊಟ ಹೊಟ್ಟೆ ಹಸ್ಕೋತೈತೆ, ರುಚಿನೂ ಇರಲ್ಲ, ಕ್ಲೀನಾಗೂ ಮಾಡಿರಲ್ಲ. ಹಿಂಗಂತೀನಿ, ಆಗಾಗ ನಾನೇ ತರ್ಸ್ಕೊಂಡು ತಿಂತಾ ಇರ್ತೀನಿ ಫ್ರೆಂಡ್ಸ್. ಏನೋ ಒಂದು ನನ್ನ ಕೈಯಾರ ಮಾಡಿಟ್ಬಿಟ್ಟು ಹೋದ್ರೆ ಸಮಾಧಾನ ಅಂದ್ಬಿಟ್ಟು ಕಡಲೆ ಬೀಜ ಹುರ್ಕೊಂಡಿದ್ದಾದಮೇಲೆ ಅದನ್ನು ಬಿಸಿ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಬಟ್ಟೆನಲ್ಲೇ ಮಿಕ್ಸ್ ಮಾಡಿಕೊಂಡು ಈ ಥರ ಜಾಲ್ಡ್ರದಲ್ಲಿ ಸೋರಿಸ್ಕೊಳ್ಳೋಣ, ಸಿಪ್ಪೆಲ್ಲ ಕೆಳಗೆ ಬಿದ್ದೋಗ್ತಿದೆ ಅಂದ್ಕೊಂಡು ದಡ್ಡಿ ಥರ ಬೀಜನೆಲ್ಲ ಕೆಳಗೆ ಬೀಳಿಸ್ಬಿಟ್ಟು ಮತ್ತೆ ಹಾಯ್ಕೊಳ್ಳಂಗಾಯ್ತು. ಆಗಾಗ ಈ ಥರ ಹಾಯ್ಕೊಂಡು ತಿನ್ನೋ ಕೆಲಸಗಳು ಮಾಡ್ತಾನೆ ಇರ್ತೀನಿ ನಾನು. ಸ್ಟವ್ ಎಷ್ಟೇ ಅಡುಗೆ ಮಾಡಿ ಕುದೀತಾ ಇದ್ರು ಬಿಸಿ ಇದ್ರೂ ಒರೆಸ್ಕೊಳ್ತಾನೆ ಇರಬೇಕು, ಅದು ನಮ್ಮ ಹೆಣ್ಮಕ್ಳ ಬುದ್ಧಿ. ಈಗ ಚಟ್ನಿಗೆ ಫ್ರೆಂಡ್ಸು ಎಣ್ಣೆ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಹಸಿ ಹಸಿ ಇದ್ದರೆ ಮಧ್ಯಾಹ್ನಕ್ಕೆ ಅಷ್ಟು ಟೇಸ್ಟ್ ಇರಲ್ಲ, ಸಡನ್ನಾಗಿ ತಿನ್ಬೋದು ಅಷ್ಟೇ ಅಂದ್ಬಿಟ್ಟು. ಆಮೇಲೆ ಕೊತ್ತಂಬರಿನ ಹಾಕಿ ಈಗ ಜಾರ್ಗೆ ಕಡಲೆ ಬೀಜ ಹಾಕ್ಕೊಂಡಿದ್ದೆಲ್ಲ ಹುರಿದಿರೋ ಐಟಮ್ಸ್ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪಾಕಿ ರುಬ್ಕೊಳ್ಳೋದಷ್ಟೇ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ, ನಾನು ಹಾಕಲಿಲ್ಲ. ಇದಕ್ಕೆ ಒಗ್ಗರಣೆ ಏನು ಹಾಕೋಕೆ ಹೋಗಲ್ಲ ಫ್ರೆಂಡ್ಸ್, ಏನಕ್ಕೆ ಸುಮ್ಮನೆ ವೇಸ್ಟು ಅಂತ ಅಂದ್ಬಿಟ್ಟು. ಆಮೇಲೆ ಬಜ್ಜಿ ಕಲಸಿಟ್ಟಿದ್ದೆ. ಟೈಮ್ ಬಂದು ಕರೆಕ್ಟಾಗಿ ಏಳು ಗಂಟೆ ಫ್ರೆಂಡ್ಸ್. ಇನ್ನು ಪಾತ್ರೆ ಒಂದು ತೊಳೆದ್ಬಿಟ್ಟು ಫ್ರೆಶ್ ಆಗಿ ರೆಡಿ ಆಗೋದೆ.
Two thousand years later.
ನಾನು ಯಾವಾಗಲೇ ದೇವಸ್ಥಾನಕ್ಕೆ ಹೋದ್ರು ನೀವು ಹೇಳ್ತಿದ್ರಲ್ಲ ಫ್ರೆಂಡ್ಸ್, ಸೀರೆ ಹಾಕೊಂಡು ಹೋಗ್ರಿ ಸೀರೆ ಹಾಕೊಂಡು ಹೋಗ್ರಿ ಅಂತ. ಶಿವ ಜೊತೆ ಹೋದರೆ ಸೀರೆ ಹಾಕೊಂಡ್ರೆ ಕರ್ಕೊಂಡೇ ಹೋಗಲ್ಲ ಫ್ರೆಂಡ್ಸ್, ಸೀರೆಗೂ ಶಿವಗೂ ಆಗ್ಬರಲ್ಲ. ಅದಕ್ಕೆ ನಾನು ಹೆಂಗಿರೋ ಬಸ್ಸಲ್ಲಿ ಹೋಗ್ತಿದ್ದೀನಲ್ಲ ಅಂದ್ಬಿಟ್ಟು ಸೀರೆ ಹಾಕೊಂಡಿದ್ದೀನಿ. ತೆಳ್ಳಕ್ಕೈತೆ, ತೆಳ್ಳಕ್ಕಂತೀನಿ, ಭಾರ ಇಲ್ದಿರ ಐತೆ. ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಹಾಕ್ಕೊಟ್ಬಿಟ್ಟು ಆಮೇಲೆ ರೆಡಿ ಆಗ್ಬೋದು ಅಂತ ಅಂದ್ಬಿಟ್ಟು. ನೆಮ್ಮದಿಯಾಗಿ ರೆಡಿ ಆಗೋಕ್ಕೂ ಹೋಗಲ್ಲ ಫ್ರೆಂಡ್ಸ್. ಎಲ್ಲಾದರೂ ಹೋಗ್ಬೇಕು ಹೆಣ್ಮಕ್ಳು ಅಂತಂದರೆ ಇಷ್ಟೆಲ್ಲ ಕೆಲಸ ಇರ್ತೈತೆ ಫ್ರೆಂಡ್ಸ್. ಈ ಕೆಲಸ ಎಲ್ಲ ನೋಡ್ಬಿಟ್ಟು ಎಲ್ಲರೂ ಹೊರಗಡೆ ಹೋಗೋಕ್ಕೆ ಭಯ ಆಗ್ಬಿಡ್ಬೇಕು ನಮಗೆ, ಯಪ್ಪ ಬೇಡ ನಾವು ಮನೇಲೆ ಎದ್ಬಿಡೋಣ ಅಂತ.
ಚೆನ್ನಾಗಿ ಹೇಳಿದ್ರಿ.
ಈ ಥರ ಐತೆ ಫ್ರೆಂಡ್ಸ್ ಸೀರೆ ಇದು. ಮಂತ್ರಾಲಯಕ್ಕೆ ಒಂದು ಸಲ ಹಾಕೊಂಡು ಹೋಗಿದ್ದೆ ಅಷ್ಟೇ ಫ್ರೆಂಡ್ಸ್, ಮತ್ತೆ ಹಾಕೊಂಡಿಲ್ಲ. ನನಗೆ ತುಂಬ ಕಂಫರ್ಟಬಲ್ ಅನ್ನಿಸ್ತು, ಅದಕ್ಕೆ ಹಾಕೊಂಡಿದ್ದೀನಿ. How is it ಕಂಡಪ್ಪ ಸ್ಯಾರಿ? ಬಜ್ಜಿ ಬೇಯ್ತೈತೀರ, ಹಾಕ್ಕೊಡ್ತೀನಿ. Ready to eat special food.
Wow!
Ration ಅಕ್ಕಿ ಬಿಸಿ ಬಿಸಿ ಕಲಸ್ನಲ್ಲ ಫ್ರೆಂಡ್ಸ್, ಅದಕ್ಕೆ ವೈಟ್ ವೈಟ್ ಐತೆ. ಬಿಸಿ ಇದ್ದಾಗ ಮುದ್ದೆ ಇರ್ತೈತೆ, ಆರೋದ್ಮೇಲೆ ಉದುರುದ್ರಾಗ್ತೈತೆ. ಚೆನ್ನಾಯ್ತಾ? ಸರಿ, ಹೊಟ್ಟೆ ತುಂಬ ಊಟ ಮಾಡು. ಫ್ರೆಂಡ್ಸ್, ನಾನು ಈ ಥರ ರೆಡಿಯಾಗಿದ್ದೀನಿ, ಇನ್ನೂ ತಲೆ ಬಚ್ಚಿಲ್ಲ. ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ತಲೆ ಬಚ್ಕೊಂಡು ರೆಡಿ ಆಗಿಬಿಟ್ಟು ಹೋಗ್ತಿರೋದು ಫ್ರೆಂಡ್ಸ್. ಈ ಸೆಟ್ ಹಾಕ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಿಂಗೆಲ್ಲ ರೆಡಿ ಆಗಬೇಕು ಅನ್ನೋದು ಡ್ರೀಮ್ ಫ್ರೆಂಡ್ಸ್, ಅದಕ್ಕೋಸ್ಕರ.
ಫ್ರೆಂಡ್ಸ್, ನಾನು ಈ ರೀತಿ ರೆಡಿಯಾಗಿದ್ದೀನಿ. ಈಗ ಟೈಮ್ ಬಂದು ಎಂಟು ಐವತ್ತೊಂದು. ಹೊರಡ್ಲಾ?
ಹ್ಞೂ
ಬಾಯ್ ಬಾಯ್. ಡ್ರಾಪ್ ಕೊಡಲ್ಲ,
ಟೈಮ್ ಆಯಿತು. ಇಲ್ಲ ಅಂತ ವಾಕಿಂಗ್ ಮಾಡ್ದಾಗಾಯ್ತದೆ.
ಟೈಮ್ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನೇ ನಡ್ಕೊಂಡು ಹೋಗ್ತೀನಿ, ಏನು ಮಾಡೋಕ್ಕಾಗಲ್ಲ. ಈ ಸೀರೆ ಒಂಥರ ಚೆನ್ನಾಗಿ ಕಾಣಿಸ್ತಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಈ ಸೀರೆನಲ್ಲಿ ಎದ್ದು ಬಿದ್ದು ಹೋಗ್ಬಿಟ್ಟು ಬರುವ ದೇವಸ್ಥಾನಕ್ಕೆ. ಈ ಸಲ ಮಾತ್ರ ಹೋಗ್ಬಿಟ್ಟು ಬಂದರೆ ಹುಷಾರು ತಪ್ಪಾರ್ದು ಅಂದ್ಬಿಟ್ಟು ವಾಟರ್ ಬಾಟ್ಲೆಲ್ಲ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ನೀರು ಎತ್ಕೊಂಡು ಹೋಗೋಕೆ ಇಷ್ಟನೇ ಫ್ರೆಂಡ್ಸ್. ಅದು ಅರ್ಧ ಕೆ ಜಿ ಐತೆ ಬಾಟ್ಲೇನೆ, ಅದಕ್ಕೆ ಕಷ್ಟ ನನಗೆ. ಓಕೆ ಫ್ರೆಂಡ್ಸ್, ಶಿವ ಬ ಕೊನೆಗೂ ಬಸ್ ಸ್ಟಾಪ್ ತನಕ ಬಿಡ್ತೀನಿ ಅಂತೂ. Love friends, love love. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಹಂಗೆ ದಿವ್ಯಾಕ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ದಿವ್ಯಾಕ ಮನೆಗೆ ಭಾನುವಾರ ಹೋಗೋ ಪ್ಲ್ಯಾನ್ ಇದ್ದಿದ್ದು ಫ್ರೆಂಡ್ಸ್ ನಂದು. ಆದರೆ ಆ ದಿವ್ಯಾಕ ಊರಿಗೆ ಹೋಗ್ತಾವ್ರಂತೆ, ಅದಕ್ಕೆ ಹಂಗೆ ಇವತ್ತೇ ಹೋಗ್ಬಿಟ್ಟು ಬರಬೇಕು. ನಾನು ಜೆ ಸಿ ಪಿಲಿ ಹೋಗಲ್ಲ, ಬರಲ್ಲ. ಜೆ ಸಿ ಪಿಲಿ ಹೋಗ್ತೀನಿ ಅಂತ ಕನ್ಫ್ಯೂಸ್ ಮಾಡ್ಕೊಬಿಟ್ಟವನೇ ಫ್ರೆಂಡ್ಸ್. ಹುಷಾರಾಗಿರೋ ನಾನು ಬರೋ ತನಕ. ಒಂದು ಸೈಡ್ ಒಂದು ಸೈಡ್ ಫ್ರೆಂಡ್ಸ್. ಶಿವಾಗ ಎಷ್ಟು ಭಯನ ಹಿಂಗೆ ಕೂತ್ಕೊಂಡಾಗ, ನನಗೆ ಅದಕ್ಕಿಂತ ಡಬ್ಬಲ್ ಭಯ. ಹ್ಞೂ ಸಕ್ಕತ್ತಾಗೈತೆ ಸೀರೆ ಹಾಕೊಂಡು ಹಿಂಗೆ ಕೂತ್ಕೊಳ್ಳೋ ಫ್ರೆಂಡ್ಸ್, ಜಾಲಿ ಜಾಲಿ ಆಗೈತೆ. ಈಗಿರೋದು ಜಾಲಿ, ಬಸ್ಸಲ್ಲಿ ತಲೆ ಸುತ್ತು. ಶಿವ ಕರ್ಕೊಬಂದು ಬಸ್ ಸ್ಟಾಪಲ್ಲಿ ಬಿಸಾಕ್ಬಿಟ್ಟು ಹೋಯ್ತು ಅಂದರೆ ತಿರುಗು ಸಹ ನೋಡಲ್ಲ. ಎಂಟಿ ಬಸ್ ಹತ್ತೋರ್ಗು ಇರೋಣ. ಹ್ಞೂ ಆ ಥರ ಸೀನ್ಗಳೆಲ್ಲ ದೇವರು ನಮ್ಮ ಹಣೆ ಬರದಲ್ಲಿ ಡಿಲೀಟ್ ಮಾಡಿಬಿಟ್ಟವ್ರೆ ಫ್ರೆಂಡ್ಸ್. ಬಸ್ ಹತ್ತಿದ್ರೆ ಫುಲ್ಲು ರಶ್ಶು, ಇಕ್ಕಟ್ಟಲ್ಲಿ ಒತ್ತರಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ವಾಮ್ಲೆಟು ಅವು ಇವು ಆಯಿತು ಅಂದ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಅಳ್ತಾ ಇದ್ದೀನಿ, ಕಣ್ಣಲ್ಲೆಲ್ಲ ನೀರು ಬಂದು ಮೇಕಪ್ ಎಲ್ಲ ಹಾಳಾಗೋಯ್ತಲ್ಲ ಅಂದ್ಬಿಟ್ಟು. ಆಗ್ರ ಬಂದು ಇಳ್ಕೊಳ್ಳೋ ತನಕ ಜೀವ ಕೈಯಲ್ಲೇ ಇತ್ತು, ಯಾವಾಗ ಯಾವಾಗ ಇಳ್ದ್ಬಿಡ್ತೀನೋ ಅಂತ. ಬೆಳಗ್ಗೆ ಬೆಳಗ್ಗೆ ಜರ್ನಿನೇ ಆಗಲ್ಲ ನನಗೆ. ಆಮೇಲೆ ಹಿಂಗೆ ಕಾಯ್ಕೊಂಡು ಕೂತಿದ್ರೆ ಆಗಲ್ಲ ಅಂದ್ಬಿಟ್ಟು ಆಗಿದ್ದಾಗಲೇ ಎ ಸಿ ಬಸ್ ಅಭ್ಯಾಸ ಮಾಡ್ಕೊಳ್ಳೇಬೇಕು ಅಂತ ಹತ್ತೇ ಬಿಟ್ಟೆ ಫ್ರೆಂಡ್ಸ್. ಬೇಗ ರೀಚ್ ಆಗಬೇಕು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು. ಒಂಬತ್ತು ಮುಕ್ಕಾಲು ಅಷ್ಟರಲ್ಲೆಲ್ಲ ಬನಶಂಕರಿಲಿದ್ದೆ ನಾನು. ಫಸ್ಟ್ ಟೈಮ್ ಇಷ್ಟು ಬೇಗ ಜರ್ನಿ ಮಾಡ್ಕೊಂಡು ಬಂದಿದ್ದು. ಬಸ್ ಸ್ಟಾಪ್ ಸ್ಟಾಪ್ ಕೊಡ್ತಿದ್ದೆ ಫ್ರೆಂಡ್ಸ್. ಅಲ್ಲಿಂದ ರೋಡ್ ದಾಟೋದೇ ದೊಡ್ಡ ಸಾಹಸ ಅಂದ್ಕೊಳ್ರಿ. ಯಾರಾದರೂ ಬರೋ ತನಕ ಕಾಯ್ತಾ ಇರ್ತೀನಿ. ಒಂದಿಬ್ಬರು ಮೂವರು ಆ ಕಡೆ ಈ ಕಡೆ ಇದ್ದರೆ ಧೈರ್ಯವಾಗಿ ದಾಟ್ಕೊಂಡು ಹೋಗೋದು. ಇದು ದೇವಸ್ಥಾನಕ್ಕೆ ಹೋಗೋ ರೂಟು. ಹೂವುಗಳು ನೋಡಿದ ತಕ್ಷಣ ಹೆಂಗೆ ಖುಷಿ ಆಯಿತು, ಹಂಗೆ ಮಸ್ತ್ಗೂ ತೆಗ್ದಾಕೋಬಿಟ್ಟೆ. ತಲೆನೋವು, ಡಸ್ಟ್ ಅಲರ್ಜಿ ಆಗ್ತಿತ್ತು ಅಂದ್ಬಿಟ್ಟು. ದೇವಸ್ಥಾನ ಹತ್ರ ಹೋಗಿ ನೋಡಿದೆ, ಫುಲ್ಲು ರಶ್ ಇತ್ತು. ಸರಿ ಟಿಫನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇದು <laughs> ರೈಸ್ ಬಾತ್ ಕೇಳಿದ್ರೆ ಅವರು ಬದನೆಕಾಯಿ ಬಾತ್ ಕೊಟ್ಟಿದ್ರು. ಅದನ್ನೇ ತಿನ್ಕೊಂಡು ಆರತಿ ಬೆಳ್ಕೊಳ್ಳೋಣ ಅಂತ ಹೋದೆ. ಜನ ನೋಡಿ ಫ್ರೆಂಡ್ಸ್ ಹೆಂಗವ್ರೆ ಅಂತ ಬನಶಂಕರಿಲಿ ಇರೋರು ಬರೋ ಸಿಟಿಲಿರೋ ಜನ ಎಲ್ಲ ಇಲ್ಲೇ ಅವರೇ. ಈ ಲೈನಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಬೇಕಂದ್ರೆ ಸಂಜೆನೇ ನಾನು ಆಚೆ ಬರೋದು ಅಂತ ಅಂದ್ಬಿಟ್ಟು ತುಂಬ ಜನ ಆಚೆನೇ ಬೆಳ್ಕೋತಾ ಇದ್ರು. ನಿಂಬೆಹಣ್ಣು ಆರತಿ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್ ನಾನು ಅದನ್ನು, ಅದಕ್ಕೆ ಸರಿ ನಾನು ಹೊರಗಡೆನೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇಲ್ಲಿರೋ ದೀಪಗಳು ಹಚ್ಚಿರೋದು ನೋಡಿದ್ರೆ ಗೊತ್ತಾಗ್ತೈತೆ ಫ್ರೆಂಡ್ಸ್ ಎಷ್ಟು ಜನ ಇದ್ರು ಅಂದ್ಬಿಟ್ಟು. ನೆಕ್ಸ್ಟ್ ಟೈಮು ಸ್ವಲ್ಪ ಫ್ರೀ ಆಗಿರೋವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಅಂದ್ಕೊಂಡು ಮತ್ತೆ ಬಸ್ ಸ್ಟಾಪಿಗೆ ಬಂದೆ. ದಿವ್ಯಾಕ ಮನೆಗೆ ಹೋಗ್ಬೇಕಲ್ಲ, ಆಮೇಲೆ ಆ ಬಸ್ ಹತ್ತದೆ, ಇಲ್ಲಿ ಸೀಟ್ ಸಿಕ್ತು. ಅದೇ ಖುಷಿಯಾಗೋ ವಿಷಯ ಅಂತೆ. ಎಷ್ಟು ನೂರು ಕಿಲೋಮೀಟ್ರ್ ಜರ್ನಿ ಮಾಡಲಿ ಫ್ರೆಂಡ್ಸ್, ಸೀಟ್ ಇರಬೇಕು ಕಿಟಕಿ ಪಕ್ಕ ಅಷ್ಟೇ ನನಗೆ. ಹೋಗ್ತಾ ಬನಶಂಕರಿ ಹಿಂಗೆ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ದೋಸ್ ದೇವಸ್ಥಾನದ ರೋಡು. ನವರಾತ್ರಿ ಬೇರೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ದೇವಸ್ಥಾನಗಳ ಹತ್ರ ಇಷ್ಟು ಜನ. ಇನ್ನು ಫೇಮಸ್ ದೇವಸ್ಥಾನಗಳಂದ್ರೆ ಹೇಳಲೇಬೇಕಾ, ಜನ ಸಾಗರ ಅನ್ಕೊಳ್ಳಿ.
ಫೈನಲಿ ಹನ್ನೆರಡುವರೆಗೆ ರೀಚ್ ಆದೆ ಫ್ರೆಂಡ್ಸ್. ಹನ್ನೆರಡು ಮುಕ್ಕಾಲು ಆಗ್ತಾ ಬಂತು. ಈಗ ಹೋಗ್ಬಿಟ್ಟು ಒನ್ ಅವರ್ ರೆಸ್ಟ್ ಮಾಡ್ಬಿಟ್ಟು ಮತ್ತೆ ಹಂಗೆ ರಿಟರ್ನ್ ಬರ್ತಾ ಇರಬೇಕು. ಫುಲ್ ಸುಸ್ತು, ಎಕ್ಸಸೈಸ್ ಆಯಿತು. ಹೋದ್ರೆ ಮೂರು ದಿನ ಪಕ್ಕ ಎದ್ದೊಳಲ್ಲ. ಶಿವ ಹೋಗಿ ಬರ್ಬೇಕಾದ್ರೆ ಹೇಳ್ ಕಳ್ಸೈತೆ ಮೂರು ದಿನ ಎದ್ದೊಳಲ್ಲ ಅಂತ. ಹಂಗೆ ಆಗಂಗೈತೆ, ನೋಡ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಮನೆಯಿಂದ ಬರೋ ತನಕ ಸಮಾಧಾನವಾಗಿರ್ತೀನಿ, ಇಲ್ಲಿ ಬಂದರೆ ಸಾಕು ಫುಲ್ ತಣ್ಣಗೆ ಎ ಸಿ ರೂಮಲ್ಲಿ ಇದ್ದಂಗೆ ಇರ್ತೈತೆ. ದಿವ್ಯಾಕ ಮನೆಗೆ ಹೋಗೋದಕ್ಕೆ ಮುಂಚೆ ಇಲ್ಲೊಂದು ಹತ್ತು ನಿಮಿಷ ಮಲಗಿದ್ದೋಗೋಣ ಅನಿಸ್ತಾ ಇರ್ತೈತೆ ಬಂದಾಗೆಲ್ಲ ಫೀಲು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲೇ ಹೋದ್ರು ಈ ಮೆಟ್ಲುಗಳು ನನಗೋಸ್ಕರ ಕಾದಿರ್ತವೆ, ಬಾ ನಿನ್ಗೈತೆ ಮಾರಿ ಹಬ್ಬ ಅಂತ. ಚಿಕ್ಕದೊಂದು ರಂಗೋಲಿ, ರಿಯಾಕ್ಷನ್ ಕ್ಯಾಪ್ಚರ್.
ಹಾಯ್ ಬನ್ನಿ ಮೇಡಮ್.
ರಂಗೋಲಿ ಅಳ್ಸಾಕ್ಬಿಟ್ಟನು.
ಪರವಾಗಿಲ್ಲ ಬಾ, ಹೋದ್ರಾಯ್ತು ಕೂತ್ಕೋ.
ಈ ಡ್ರೆಸ್ ಕ್ಲೀನ್ ಆಯ್ತಾಕ?
ಯಾವ್ದು ಎಲ್ಲಿ ಹಂಗೆ ಹಾಕತ್ತಾ ಇದೀನಿ ನೋಡಿಲಿ.
ಅದೇ ಗಲೀಜಾಗಿ
ವಿಧಿ ಇಲ್ಲ, ಇನ್ನೇನ್ ಮಾಡ್ಲಿ, ಇಷ್ಟ ಆಗಿರೋದು ಎರಡೇ ಸರಿ ಹಾಕಿರೋದು.
ನನ್ನ ಕಣ್ಣು ಬಿದ್ದಿತ್ತು ಈ ಡ್ರೆಸ್ ಮೇಲೆ.
ಎಲ್ರ ಕಣ್ಣು ಬಿದ್ದವತ್ತು ಆಯ್ತು ತಗೊಳ್ಳು ಅಂತ.
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದಿವ್ಯಕ್ಕ ಯಾವಾಗಲೂ ಮನೆ ಊಟನೇ ತಿಂತಾ ಇರ್ತೀವಲ್ಲ, ಹೋಟ್ಲಿಗೆ ಹೋಗೋಣ ಅಂತ ಅನಿಸ್ತು. ನಾನ್ ವೆಜ್ ತಿನ್ನಂಗಿದ್ದಿದ್ರೆ ಮನೇಲೇ ಮಾಡ್ತಿತ್ತು. ಹೋಟ್ಲಿಗೆ ಹೋಗ್ಬಿಟ್ಟು ಇಲ್ಲಿ ರೆಸಿಪಿಗಳು ಹೆಸರು ನೋಡಿದಾಗ ಗೊತ್ತಾಯಿತು ಫ್ರೆಂಡ್ಸ್, ಇನ್ನೂ ನಾನು ಕಾಲು ಭಾಗದಷ್ಟು ಅಡುಗೆಗಳು ಕಲ್ತಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಐಸ್ ಕ್ರೀಮ್ ನೋಡಿ ಫ್ರೆಂಡ್ಸ್, ಗಡ್ಬಡ್ ಅಂತೆ, my darling ಅಂತೆ. ಇದನ್ನ ಆರ್ಡ್ರ್ ಮಾಡೋದು ಹೆಂಗೆ, my darling ಒಂದು ಕೊಡಿ ಅಂದರೆ ಹೆಂಗಿರ್ತೈತೆ. ಹೆಸರುಗಳು ನೋಡ್ಬಿಟ್ಟು ಫುಲ್ ಕಾಮಿಡಿ ಅನ್ನಿಸ್ತು. ಇದು ಥೈರಾಯ್ಡೆ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು ಟೇಸ್ಟ್ ನೋಡಿದ್ದು. ನಾನು ನೋಡಿದ್ದೀನಿ ತಿನ್ನೋದು ಅವರು ಇವರೆಲ್ಲ ವೀಡಿಯೋಗಳೆಲ್ಲ ಅಲ್ಲಿ ಇಲ್ಲಿ, ಆದರೆ ಹೆಂಗಪ್ಪ ತಿಂತಾರೆ ಅನ್ನಿಸ್ತಾಯಿತ್ತು. ಮೊಸ್ರು ಹಾಕೊಂಡು ತಿನ್ನೋದು ವ್ಯಾ ಅನಿಸ್ತಾಯಿತ್ತು. ಸಖತ್ ಇಷ್ಟ ಆಗೋಯ್ತು. ನಾನು ಮಾತ್ರ ಟ್ರೈ ಮಾಡೇ ಮಾಡ್ತೀನಿ. ಆಮೇಲೆ ಪನ್ನೀರ್ ಮಸಾಲ ಮತ್ತು ರೋಟಿ ಆರ್ಡ್ರ್ ಮಾಡಿತ್ತು. ಇದು ತಿಂದಿದ್ದೆಲ್ಲ ಫಸ್ಟ್ ಟೈಮ್ ತಿಂದಿರೋ ರೆಸಿಪೀಸೇ. ದಿವ್ಯಾಕ ಪಕ್ಕದಲ್ಲಿರೋದು ಯಾರಪ್ಪ ಅಂತ ಕನ್ಫ್ಯೂಸ್ ಆಗಬೇಡಿ, ಅವರು ದಿವ್ಯಾಕ ಫ್ರೆಂಡು, ನನಗೂ ಫ್ರೆಂಡ್ ಆಗಿಬಿಟ್ರು. ಈ ಮೈದಾ ರೋಟಿ ಫ್ರೆಂಡ್ಸ್, ಆಯಿಲೇ ಹಾಕಿಲ್ಲ, ಆದರೂ ಸಖತ್ತಾಗಿತ್ತು ತಿನ್ನೋಕ್ಕೆ. ನಾನು ಅನ್ಕೊಳ್ಳೋದು ರೊಟ್ಟಿಗೆ ಚಪಾತಿಗೆ ಎಣ್ಣೆನೇ ಹಾಕಿದ್ರೇ ಟೇಸ್ಟು ಅಂತ, ಇಲ್ಲಿ ಏನು ಇಲ್ದಿರೋ ಚೆನ್ನಾಗಿತ್ತು. ಬಟ್ ಪನ್ನೀರ್ ಬಟರ್ ಮಸಾಲ ಅಂತೂ ನೆಕ್ಸ್ಟ್ ಲೆವೆಲ್.
ಹೆಂಗೈತೆ ಮಧು?
ಚಿಕನ್ ಥರ ಐತೆ.
ಚಿಕನ್ ತರ ಆಯ್ತಂತೆ. ನಾನ್ ವೆಜ್ ಬಿಟ್ಟಿದ್ಲಲ್ಲ ಅದಕ್ಕೆ ನಾನ್ ವೆಜ್ ಟೇಸ್ಟ್. ಇದು ಬಿರಿಯಾನಿ ಪಕ್ಕ ಬಿರಿಯಾನಿ ಟೇಸ್ಟ್ ಇರುತ್ತೆ, ಅದಕ್ಕೆ ಬಿರಿಯಾನಿ ಆರ್ಡರ್ ಮಾಡಿದ್ದು.
ಹ್ಮ್ ಆಂಡಾಳಮ್ಮನ ಥರ ರೆಡಿ ಆಗಿಬಿಟ್ಟು ಹೋಟ್ಲಲ್ಲಿ ತಿಂತಾರದು ನನಗೆ ನೋಡ್ಬಿಟ್ಟು ನನಗೆ ಕಾಮಿಡಿ ಅನ್ನಿಸ್ತು. ಇನ್ನೊಂದ್ಸಲ ಈ ಥರ ಡ್ರೆಸ್ ಆಡ್ಕೊಂಡು ಆಚೆ ಬರಬಾರ್ದು ಅಂತಲೂ ಗೊತ್ತಾಯಿತು ಫ್ರೆಂಡ್ಸ್. ಅಷ್ಟು ಸುಸ್ತಾಗ್ಬಿಡ್ತು. ಮೂವರು ಬಂದು ಊಟ ಮಾಡ್ಕೊಂಡು ಆಮೇಲೆ ದಿವ್ಯಕ್ಕ ನನ್ನ ಬಿಟ್ಬಿಟ್ಟು ಬರೋಕ್ಕೆ ಮನೆಗೆ ಕರ್ಕೊಂಡು ಹೋಗ್ತಾ ಇತ್ತು. ಫಸ್ಟ್ ಟೈಮು ಒಂದು ಸೈಡ್ ಕೂತ್ಕೊಂಡು ದಿವ್ಯಕ್ಕ ನನ್ನ ಓಡಿಸಿರೋದು ಫ್ರೆಂಡ್ಸ್. ಮನೆಗೆ ಬಂದೆ, ದಿವ್ಯಕ್ಕ ಅವ್ರ ಮಗಳನ್ನ ಇನ್ನೊಂದು ಮಗಳನ್ನ ಕರ್ಕೊಬರೋಕೆ ಹೋಯ್ತು ಸ್ಕೂಲ್ಗೆ. ಅಷ್ಟ್ರಲ್ಲಿ ತಿಂದಿರೋ ಜೀರ್ಣ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ನಮ್ಮ ಕೊರಿಯೋಗ್ರಾಫರ್ ಹತ್ರ ಸ್ಟೆಪ್ಪೆಲ್ಲ ಹೇಳಿಸ್ಕೊಳ್ತಿದ್ದೆ. ಈ ಸ್ಟೆಪ್ ನೋಡಿದ್ರೆ ಗೊತ್ತಾಗ್ಬಿಡ್ತೈತೆ, ಇತ್ತೀಚೆಗೆ ಫೇಮಸ್ ಫೇಮಸ್ ಫಿಲಮು ಸಾಂಗು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ಕೊರಿಯೋಗ್ರಾಫರ್ ಹತ್ರ ಸ್ಟೆಪ್ ಹೇಳಿಸ್ಕೊಂಡು ಹೆಂಗೋ ಅಷ್ಟೋ ಇಷ್ಟೋ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದೆ. ಇವತ್ತು ದಿನ ಫುಲ್ಲು ಫುಲ್ ಫುಲ್ ಬ್ಯುಸಿಯಾಗಿದ್ದಿದ್ದು ಫ್ರೆಂಡ್ಸ್. ಒಂದೆರಡು ದಿನ ಈ ಥರ ಸ್ಟೆಪ್ ಹಾಕ್ಬಿಟ್ರೆ ಫುಲ್ ಸ್ಲಿಮ್ ಆಗಿಬಿಡ್ತೀನಿ ಅಂತ ಅಂತ ಅನ್ನಿಸ್ತು. ಆಮೇಲೆ ದಿವ್ಯಾಕ ಬಂದು ಬ್ಲೌಸು ಇಸ್ಕೊಂಡು ಹೋಗಕ್ಕೆ ಬಂದಿದ್ದಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು, ಅದಕ್ಕೆ ಅದನ್ನು ಟೈಟ್ ಮಾಡಿಸ್ಕೊಳ್ತಾ ಇದ್ದೆ. ಕರೆಕ್ಟಾಗಿದ್ದರೆ ಹಬ್ಬಕ್ಕೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಈಗ ಬ್ಲೌಸ್ ಎಲ್ಲ ನಾನು ದಿವ್ಯಾಕ ಹತ್ರನೇ ಹೊಲ್ಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹೊಲಿತೈತೆ, ನನಗೆ ಕಂಫರ್ಟಬಲ್ ಅನ್ನಿಸ್ತೈತೆ, ಅದಕ್ಕೋಸ್ಕರ. ಆಮೇಲೆ ಮತ್ತೆ ಬೇಗ ಬೇಗ ಬಸ್ ಸ್ಟಾಪಿಗೆ ತಂದುಬಿಟ್ಟು ಬಸ್ ಹತ್ತಿಸಿ ಕಳಿಸ್ತು ದಿವ್ಯಾಕ. ಬರ್ಬೇಕಾದ್ರೇನು ಸೀಟ್ ಸಿಕ್ತು, ಸೀಟ್ದೇ ದೊಡ್ಡ ತಲೆನೋವು ನನಗೆ, ಸಿಕ್ಬಿಟ್ರೆ ಸಾಕು ಅಂದ್ಬಿಟ್ಟು. ಆಮೇಲೆ ಬನಶಂಕರಿಲಿ ಇಳ್ಕೊಂಡು ಮತ್ತೆ ದೇವಸ್ಥಾನ ಕಡೆ ಹೊರಟೆ. ಅಲ್ಲಿ ಐಟಮ್ಗಳು ಇಟ್ಟಿರ್ತಾರೆ ಫ್ರೆಂಡ್ಸ್, ತರಕಾರಿ, ಹೂವು ಅದೆಲ್ಲ. ಬರ್ಬೇಕಾದ್ರೆ ನನಗೆ ಕಡಲೆ ಬೀಜ ಮತ್ತು ಇದು ಅವರೆಕಾಯಿ, ತೊಗರಿ ಕಾಳು, ಹಸಿ ಕಾಳುಗಳು ಕಾಣಿಸ್ತು. ಬಸ್ಸಲ್ಲಿ ಆ ರೂಟಲ್ಲೇ ಬಂದಿದ್ದೆಲ್ಲ ನೋಡಿದೆ, ಸರಿ ತಗೊಳ್ಳೋಣ ಅಂತ ಹೋದರೆ ತೊಳ್ಳು ಥರ ಇತ್ತು, ಒಳಗಡೆ ಬೀಜನೇ ಎಳೆದಿತ್ತು. ಸರಿ ಅದು ಬೇಡ ಅಂದ್ಬಿಟ್ಟು ಹೂವು ಕೇಳಿದೆ. ಹೈ ನೂರು ಗ್ರಾಮ್ ಐವತ್ತು ರೂಪಾಯಿ ಹೇಳಿದ್ರು. ಸೂಜಿ ಮಲ್ಲಿಗೆ ಅಂದರೆ ನನಗೆ ಪ್ರಾಣ, ಅದು ಕಟ್ಟೋಕ್ಕೂ ಅಷ್ಟೇ ಈಸಿಯಾಗಿರ್ತೈತೆ ಅಂದ್ಬಿಟ್ಟು ಅದನ್ನೇ ತಗೊಂಡೆ. ಜಾಸ್ತಿ ಆಗ್ತೈತೆ ಕಟ್ಟಿಟ್ಕೊಂಡ್ರೆ ಹಬ್ಬಕ್ಕೆಲ್ಲ ಮುಡ್ಕೋಬೋದು ಅಂತ ಅಂದ್ಬಿಟ್ಟು. ಹಣ್ಣುಗಳು ತರಕಾರಿಗಳು ಎಲ್ಲ ಕಮ್ಮಿಗೆ ಅವೆ ಫ್ರೆಂಡ್ಸ್, ತಗೊಂಡು ಎತ್ಕೊಬರೋಕೆ ಕಷ್ಟ ನನಗೆ. ಆಮೇಲೆ ಮಾವಿನಕಾಯಿ ಕಣ್ಣಿಗೆ ಬಿತ್ತಾ, ಇನ್ನು ಹೇಳ್ಬೇಕಾ, ಮಾವಿನಕಾಯಿ ನೋಡಿದ್ರೆ ನಾನು ಅದು ತಿಂದಿರ ತಗೊಳ್ದಿರ ಹೋಗೋ ಮಗಳೇ ಅಲ್ಲ. ಪೀಸಲ್ಲಿ ತಗೊಂಡೆ ಫ್ರೆಂಡ್ಸ್, ಫುಲ್ ಮಾವಿನಕಾಯಿ ತಗೊಳಕ್ಕೆ ಹೋಗ್ಲಿಲ್ಲ. ಹಾಗೆ ಪಕ್ಕದಲ್ಲಿ ಒಂದು ಸ್ವಲ್ಪ ಓಡಾಡಿದೆ, ನೋಡ್ಕೊಂಡು ಬಂದೆ ಏನೇನು ಸಿಗ್ತವೆ ಮುಂದಿನ ಸಲ ಬಂದಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ನಿಂಬೆಹಣ್ಣು ದಪ್ಪ ದಪ್ಪ ಇದ್ದರೆ ತಗೊಳಕ್ಕೆ ಖುಷಿ ಆಗ್ತೈತೆ ಫ್ರೆಂಡ್ಸ್, ಏನಕ್ಕಾದ್ರೂ ಹಬ್ಬಕ್ಕೆ ಪೂಜೆಗೆ ಆಗ್ತೈತೆ. ಇಲ್ಲಿ ನಮ್ಮ ಕಡೆ ಚಿಕ್ಕ ಚಿಕ್ಕದೇ ಜಾಸ್ತಿ ರೇಟ್ ಇರ್ತೈತೆ, ಇಲ್ಲಿ ಐದು ಬರೀ ಇಪ್ಪತ್ತು ರೂಪಾಯಿ, ಪರವಾಗಿಲ್ಲ ಅನ್ನಿಸ್ತು. ಅದನ್ನು ತಗೊಂಡು ಆಮೇಲೆ ಇನ್ನು ಸಾಕಪ್ಪ ಅಂದ್ಬಿಟ್ಟು ಬಸ್ ಹತ್ತಿದೆ. ಇಲ್ಲೂ ಸೀಟ್ ಸಿಕ್ತು. ಇವತ್ತು ನಾನು ಬೆಳಗ್ಗೆ ನನ್ನ ಮುಖ ನಾನೇ ನೋಡ್ಕೊಂಡಿದ್ದೀನಿ, ಅದಕ್ಕೆ ಸೀಟ್ ಸಿಕ್ತು, ಖುಷಿ ಆಯಿತು ನನಗೆ. ಆಮೇಲೆ ಬಂದು ಇಬ್ಳೂರು ಅಂತ ಒಂದು ಸ್ಟಾಪ್ ಐತೆ ಫ್ರೆಂಡ್ಸ್, ನಮ್ಮ ಸ್ಟಾಪಿಂದ ತುಂಬ ದೂರದಲ್ಲಿ. ಇಲ್ಲಿ ಇಳ್ಕೊಂಡೆ ಮಾತ್ರ ನಮ್ಮೂರಿಗೆ ಬಸ್ಗಳು ಸಿಕ್ಕೋದು. ಮಧ್ಯದಲ್ಲೂ ಇನ್ನೂ ಮುಂದಕ್ಕೆ ಹೋಗಿ ಇಳ್ಕೊಬಿಟ್ನಂದ್ರೆ ಇಷ್ಟು ವರ್ಷ ವನಸ್ವ ವನವಾಸ ಬೀಳ್ತಿದ್ನಲ್ಲ, ಅಲ್ಲಿ ಇಲ್ಲಿ ಇಳ್ಕೊಂಡು ಆ ಥರ ಆಗ್ತಿತ್ತು. ಫೈನಲಿ ಬಸ್ ಸಿಕ್ತು, ಮನೆಗೆ ಬಂದೆ. ಲೈಫಲ್ಲಿ ಫಾರ್ the first time ಹೊತ್ತು ಮುಳುಗಕ್ಕೆ ಮುಂಚೆ ಬಂದಿದ್ದೀನಿ ಫ್ರೆಂಡ್ಸ್, ಐದು ಗಂಟೆಗೆ ಬಂದಿದ್ದೀನಿ. ಇವರಿಬ್ರು ಅಳ್ತಾ ಬಿದ್ದವ್ರೆ. ಯಾಕೆ ಏನು ತಂದಿಲ್ಲ? ನಾನು ಬರೋದೇ ಕಷ್ಟ ಆಯಿತು, ನನ್ನೇ ನಾಲ್ಕು ಜನ ಒತ್ಕೊಬರಂಗಾಗಿತ್ತು. ಅಯ್ಯಯ್ಯ, ಅಪ್ಪಿ ಅವ್ರಿಗೆ ಬಿಸ್ಕೆಟ್ ತಗೊಬರ್ಬಾ.
ಏ ಟಾಮು, ಅವೇ ಫ್ರೆಂಡ್ಸ್, ನಾನು ಇನ್ನೆಷ್ಟು ಅರ್ಜೆಂಟಾಗಿ ಎದ್ದು ಬಿದ್ದು ಓಡೋಕ್ಕೆ ಕಾರಣ ಮೇಯ್ನು ನನ್ನ ಸೀರೆ ಬ್ಲೌಸ್ ಹೊಲ್ಸಿದ್ದೆ ದಿವ್ಯಾಕ ಹತ್ರ, ಅದನ್ನ ಎತ್ಕೊಬರೋಕ್ಕೆ. ಹಬ್ಬಕ್ಕೆ ಹಾಕೋಬೇಕಲ್ಲ ಫ್ರೆಂಡ್ಸ್ ಹೊಸ ಸೀರೆ, ಅದಕ್ಕೆ. ಮತ್ತು ಹೂಗಳು ಫ್ರೆಂಡ್ಸ್, ಈಗ ಈಗ ತಗೊಬಿಟ್ರೆ ಕಡಿಮೆ ರೇಟು. ಬನಶಂಕರಿಲಿ ನೂರು ರೂಪಾಯಿ ಇತ್ತು ಫ್ರೆಂಡ್ಸ್ ಕೆ ಜಿ ಶಾವಂತಿ. ಪರವಾಗಿಲ್ಲ ತಗೊಬಿಟ್ರಿ ಫ್ರೆಂಡ್ಸ್ ಇವತ್ತು ನಾಳೆಲಿ. ನಾಳೆದಿಂದ ರೇಟ್ ಜಾಸ್ತಿ ಆಗ್ತೈತೆ ಮಾಮೂಲಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಕಲರ್ ಮಿಕ್ಸು ಶಾವಂತಿ, ನೀಲಿ, ಬ್ರೌನು, ಹಳದಿ, ಗುಲಾಬಿ. ಶಿವ ಗಾಡಿಗೆ ದಿಂಡು ಕಟ್ಟಬೇಕು ಅಂದ್ಬಿಟ್ಟು. ಇದು ಫ್ರೆಂಡ್ಸ್ ಐವತ್ತು ರೂಪಾಯಿ ಪರವಾಗಿಲ್ಲ, ನಾಲ್ಕೈದು ಮೊಳ ಆಗ್ತೈತೆ ಫ್ರೆಂಡ್ಸ್. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಇದು ಮಲ್ಲಿಗೆ ಫ್ರೆಂಡ್ಸ್, ದಿವ್ಯಾಕ ತೆಗ್ದಿಕ್ಕಿತ್ತು, ಅದು ಎತ್ಕೊಬಂದಿದ್ದೆ. ನಿಂಬೆಹಣ್ಣು ಮಾಮೂಲಿ ಗಾಡಿಗೆ. ಹಾಂ, ಇವಿಷ್ಟಕ್ಕೋಸ್ಕರ ಓಡಾಡಿದ್ದು ನಾನು. ನಾನು ಬರ್ಬೇಕಾದ್ರೆ ಸುಸ್ತಾಗಿದ್ದೆ, ಅದಕ್ಕೆ ಚೊಟ್ಟು ಏನೂ ತಂದಿಲ್ಲ. ನೋಡು ಹೆಂಗೆ ಬಿದ್ದಕೊಂಡವನೆ ಅಪ್ಪ. ಅವ್ರಿಬ್ರಿಗೆ ಏನಾರು ತಂದ್ಬಿಡಪ್ಪಿ, ಮುಖ ಮುಖ ನೋಡ್ತಾರೆ ಆಗ್ಲಿಂದ.
ಆಮೇಲೆ ಹೋಯ್ತು ನೋಡು.
ನೋಡಿ ಬ್ಯಾಗ್ ಚೆಕ್ ಮಾಡ್ತಾವನೆ, ಏನು ಇಲ್ಲ ಬೈತಾವನೆ. ಇರು ಆಮೇಲೆ ತರಿಸ್ತೀನಿ. ಹೂವನ್ನೆಲ್ಲ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಯ್ತು. ಹಬ್ಬ ಬಂದರೆ ಒಳ್ಳೆ tension friends. My favourite favourite hygiene ನೋಡಬೇಕು ಫ್ರೆಂಡ್ಸ್.
ನಾವು ಒಂಚೂರು ಕೊಡು.
ನಾವು ನಮಗೆ ಫೇವ್ರೆಟ್ ಐಟಮ್ ಏನಾದರೂ ಇತ್ತಂದರೆ ಹೈಜೀನ್ ಎಲ್ಲ ನೋಡೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ನಾವು ತಿಂತಾ ಇರ್ಬೇಕು. ಬಸ್ಸಲ್ಲಿ ತಿನ್ನೋಣ ಅಂತ ಬಾಯೆಲ್ಲ ಒಂಥರ ಆಗ್ತಿತ್ತಪ್ಪಿ. ಎಲ್ಲರೂ ನೋಡ್ತಾರೆ ಬಸ್ಸಲ್ಲಿ, ಯಾರಾದರೂ ಕೇಳ್ಬಿಡ್ತಾರೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ
ಥು, ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್. ಹ್ಞೂ ವರ್ಲ್ಡ್ ಬೆಸ್ಟ್ ಟೇಸ್ಟು
ನಿಮ್ಮ ಬಿಡಪ್ಪ.
ಶಿವಂಗೆ ಫ್ರೆಂಡ್ಸ್, ತಲೆ ಕೆಡಿಸ್ಕೊಬೇಡಿ. ನನಗೇನೇನು ಫೇವ್ರೆಟು ಶಿವಾಗ ಅದೇನು ಇಷ್ಟ ಆಗಲ್ಲ.
ಗೊಜ್ಜು.
ಹುಳಿನೇ ಇಲ್ಲ. ಮಾವಿನಕಾಯಿ ತರ್ತಾ ಇದೆ ಫ್ರೆಂಡ್ಸ್. ಮಾವಿನಕಾಯಿ ಜಾಸ್ತಿ ತಿನ್ಬಿಟ್ಟಕ್ಕೆ ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತೈತೆ. ಹಬ್ಬ ಬೇರೆ ಹತ್ರ ಬಂತು, ಚೆನ್ನಾಗಿ ಹಬ್ಬ ಮಾಡ್ಬೇಕು ಅಂದ್ಬಿಟ್ಟು ಎರಡು ಪೀಸ್ ಮಾತ್ರ ತಂದೆ. ಹತ್ತು ರೂಪಾಯಿ ಫ್ರೆಂಡ್ಸ್, ಒಂದು ಪೀಸ್ ಹತ್ತು ರೂಪಾಯಿ. ತರಕಾರಿ ಎಲ್ಲ ಕಮ್ಮಿ ಅವೆ, ಇವ್ರ ರೇಟ್ ಜಾಸ್ತಿ.
A few inches later.
ಇವತ್ತು ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ವೆರೈಟೀಸ್ ಆಫ್ ಹೋಟ್ಲ್ ಊಟಾಸು ಸಖತ್ತಾಗಿದೆ ಫ್ರೈಡ್ ರೈಸು. ಗೊತ್ತಲ್ಲ ಫ್ರೆಂಡ್ಸ್, ಹೊರಗಡೆ ಹೋಗ್ಬಿಟ್ಟು ಬಂದಂದರೆ ಫುಲ್ಲು ಪೇಷಂಟ್ ಆಗಿಬಿಡ್ತೀನಿ ನಾನು. ಅದಕ್ಕೆ ಎಂಟು ಗಂಟೆ ಆಯಿತು ಅಂದ್ಬಿಟ್ಟು ಫ್ರೈಡ್ ರೈಸ್ ತಂದ್ಕೊಟ್ಟಿದ್ದೆ. ಹೆಂಡ್ತಿನ ಹುಷಾರು ಮಾಡುವ ವಿಧಾನ ಫ್ರೆಂಡ್ಸ್, ಪಾನಿಪುರಿ ಫ್ರೈಡ್ ರೈಸ್ ಅದು ಇದು ತಂದು ಕೊಟ್ಬಿಟ್ಟು
ಹ್ಮ್.
ತಿನ್ಬಿಟ್ಟು ಸ್ಟಡಿ ಆಗಲಿ ಅಂದ್ಬಿಟ್ಟು.
ನಮ್ಮದಪ್ಪ.